ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ಮರ್ಮ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಈಗ ಮಳೆಗಾಲ ವೀಕ್ಷಕರೇ, ರೆಸ್ಪಿರೇಟರಿ ಪ್ರಾಬ್ಲಮ್, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರುವಂತಹ ಕಾಯಿಲೆಗಳು ಹೆಚ್ಚಾಗಿ ಬರುವಂತಹ ಸಾಧ್ಯತೆ. ವೀಕ್ಷಕರೇ, ರೆಸ್ಪಿರೇಟರಿಯಲ್ಲಿ two types, upper respiratory tract infection, lower respiratory tract infection ಅಂತ ಹೇಳ್ತಾರೆ. ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂದರೆ ಸೈನಸೈಟಿಸ್ ಆಗಿರ್ಬೋದು, ಮೂಗಲ್ಲಿ ಬ್ಲಾಕ್ ಆಗ್ಬೋದು, ಮೂಗಲ್ಲಿ ನೀರಳಿಯೋ ಅಂಥದ್ದು, ಸೀನು ಬರೋ ಅಂಥದ್ದು, ಮತ್ತು ಟಾನ್ಸಿಲೈಟಿಸ್, ಗಂಟಲು ನೋವು ಅಥವಾ ಗಂಟಾಗೋಂಥದ್ದು, ಊದಂಥದ್ದು, ಇದು upper respiratory tract infection. Next lower respiratory tract infection ಅಂದರೆ ಆ ಇನ್ಫೆಕ್ಷನ್ ಕೆಳಗಡೆ ಸ್ಪ್ರೆಡ್ ಆಗಿ ಲಂಗ್ಸಲ್ಲಿ ಸ್ಪ್ರೆಡ್ ಆಗಿಬಿಟ್ಟು ಅಸ್ತಮ ಆಗೋದು, ಎದೆಯಲ್ಲಿ ಕಫ ಕಟ್ಕೊಳ್ಳೋ ಅಂಥದ್ದು, ಉಸಿರಾಡೋಕ್ಕೆ ತೊಂದರೆ ಆಗೋಂಥದ್ದು, ಉಸಿರಾಡುವಾಗ ಸುಯಿ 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 ಅಂತ ಸೌಂಡ್ ಬರೋ ಅಂಥದ್ದು, ಇದು ಲೋಯರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್. ವೀಕ್ಷಕರೇ, ಈ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನಲ್ಲಿ ಸಾಮಾನ್ಯವಾಗಿ ಈ ಅಡಿನಾಯ್ಡ್ಸ್ ಅಂತ ಆಗ್ತವೆ, ಮೂಗಲ್ಲಿ ಗಂಟಾಗ್ತವೆ ಅಂತ ಹೇಳ್ತಾರೆ. ಅದು ಗಂಟಲ್ಲ ವೀಕ್ಷಕರೇ, ಅದು ಅಲ್ಲಿ ಗ್ಲ್ಯಾಂಡ್ಸ್ ಇರ್ತವೆ. ಇನ್ಫೆಕ್ಷನ್ನ ತಡೆಗಟ್ಟಲಿಕ್ಕೆ ಅದು ಫಸ್ಟ್ ಇನ್ಫೆಕ್ಟ್ ಆಗ್ತದೆ, ಆವಾಗ ದಪ್ಪ ಆಗ್ತದೆ, ಆವಾಗ ಮೂಗು ಬ್ಲಾಕ್ ಆಗ್ತದೆ. ಅಂಥ ಸಂದರ್ಭದಲ್ಲಿ ಆಪ್ರೇಟ್ ಮಾಡಬೇಕು ಅಂತ ಹೇಳ್ತಾರೆ. ಆಪ್ರೇಟ್ ಮಾಡೋದು ನನ್ನ ಪ್ರಕಾರ ಅಷ್ಟು ಸೂಕ್ತ ಅಲ್ಲ. They are guards of human body, ಅಂದರೆ ಪೊಲೀಸ್ ಮೆನ್ಸ್, ಅಂದರೆ ವಾಚ್ಮೆನ್ಸು. ಗಾಳೀಲಿ ಅಂತ ಇರೋಂತಹ ಬ್ಯಾಕ್ಟೀರಿಯಾಗಳು, ಆ ಥರದ್ದು ಈ ಥರದ್ದು ಕ್ರಿಮಿಗಳು ಉಸಿರಾಟದಲ್ಲಿ ನಮ್ಮ ದೇಹವನ್ನು ಪ್ರವೇಶಿಸುವಾಗ ಇವು ತಡೆ ಹಿಡಿತವೆ. ಫಸ್ಟು ತಡೆ ಹಿಡಿದು ಅವು ಫಸ್ಟ್ ಇನ್ಫೆಕ್ಟ್ ಆಗ್ತವೆ, ಅವು ಇನ್ಫ್ಲೇಮ್ ಆಗ್ತವೆ, ಆವಾಗ ಅವು ಊದ್ಕೊಳ್ತವೆ. ಅದಕ್ಕೆ ಕೆಲವೊಂದು ಔಷಧಿಗಳನ್ನು ಕೊಟ್ಟಾಗ ಸರಿ ಹೋಗ್ಬಿಡುತ್ತೆ. ಆದರೆ ಅದನ್ನು ಆಪ್ರೇಟ್ ಮಾಡಿ ತೆಗೆದುಬಿಟ್ರೆ ಅಲ್ಲಿ ವಾಚ್ಮೆನ್ನನ್ನೇ ಇಲ್ದಂಗೆ ಮಾಡೋ ಅಂಥದ್ದಾಗ್ತದೆ. ವಾಚ್ಮೆನ್ನೇ ಇಲ್ಲ ಅಂದರೆ ಆ ಇನ್ಫೆಕ್ಟಿವ್ ಮೆಟೀರಿಯಲ್ಸು, ಗಾಳಿಲಿರೋಂತಹ ಕಲ್ಮಶಗಳು ಡೈರೆಕ್ಟಾಗಿ ಗಂಟ್ಲಿಗೆ ಹೋಗ್ತವೆ. ಗಂಟ್ಲಲ್ಲಿ ಮತ್ತೆ ಟಾನ್ಸಿಲ್ಸ್ ಅಂತ ಎರಡು ಪೊಲೀಸ್ ಮೆನ್ ಅದಾವೆ, ಗಾರ್ಡ್ಸ್ ಇದ್ದಾವೆ, ಅವು ಇನ್ಫೆಕ್ಟ್ ಆಗ್ತವೆ. ಆವಾಗ ಅವು ದಪ್ಪ ಆಗ್ತವೆ, ಅವು ನೋವಾಗ್ತವೆ. ಆವಾಗ ಮತ್ತೆ ನೀವು ಹೋಗ್ತೀರಿ, ಆವಾಗ ಅದನ್ನು ಆಪ್ರೇಟ್ ಮಾಡಿ ತೆಗಿಬೇಕು ಅಂತ ಹೇಳ್ತಾರೆ. ಆಪ್ರೇಟ್ ಮಾಡಿ ತೆಗೆಯೋದು ಅಷ್ಟು ಸೂಕ್ತ ಅಲ್ಲ. ಇಲ್ಲೂ ಪೊಲೀಸ್ ಮೆನ್ ಇಲ್ಲ ಫಸ್ಟ್ ಸ್ಟೇಜಲ್ಲಿ, ಇಲ್ಲೂ ಗಾರ್ಡ್ಸ್ ಇಲ್ಲ ಸೆಕೆಂಡ್ ಸ್ಟೇಜಲ್ಲಿ ಅಂದರೆ ಗಾಳಿಯ ಮುಖೇನ ಇನ್ಫೆಕ್ಟಿವ್ ಮೆಟೀರಿಯಲ್ಸು, ಇನ್ಫೆಕ್ಷಿಯಸ್ ಬ್ಯಾಕ್ಟೀರಿಯಾಸು ಡೈರೆಕ್ಟಾಗಿ ಲೋಯರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಹೋಗ್ತವೆ, ಡೈರೆಕ್ಟಾಗಿ ಲಂಗ್ಸ್ ಹೋಗ್ತವೆ. ಲಂಗ್ಸಲ್ಲಿ ಇನ್ಫೆಕ್ಷನ್ ಆಗ್ತದೆ, ಅಸ್ತಮಾ ಆಗ್ತದೆ, ಅಲರ್ಜಿ ಆಗ್ತದೆ. ನೀವು ಚಿಕ್ಕದಾಗಿ ಆಗುವಂತಹ ಕಾಯಿಲೆಯನ್ನು ಇಲ್ಲಿ ಪೊಲೀಸ್ಮೆನ್ಗಳನ್ನು, ಗಾರ್ಡ್ಗಳನ್ನು ತೆಗೆದು ಇನ್ಫೆಕ್ಷನನ್ನು ಸೀದಾ ಒಳಗೆ ಬಿಟ್ಕೊಂಡಂಗಾಗುತ್ತೆ. ಸೊ ಆಪ್ರೇಟ್ ಮಾಡೋಕ್ಕಿಂತ ಮುಂಚೆ ಒಂದಲ್ಲ, ಎರಡಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ, ನೂರು ಬಾರಿ ಯೋಚನೆ ಮಾಡಿರಿ. ಹಾಗಾದರೆ ನಿಮ್ಮಲ್ಲಿ ಇದಕ್ಕೆ ಏನು ಪರಿಹಾರ ಇದೆ ಅಂತ ಕೇಳ್ಬೋದು ವೀಕ್ಷಕರೇ. ಈ ಇನ್ಫೆಕ್ಷನ್ನ ಇಂದ ಆ ಅಡಿನಾಯ್ಡ್ಸು ದಪ್ಪ ಆಗ್ತಾವಲ್ಲ, ಆ ದಪ್ಪ ಆಗೋಕ್ಕೆ ಕಾರಣ ಏನು ಗೊತ್ತಾ? ನಿಮ್ಮ ದೇಹದಲ್ಲಿರುವಂತಹ ಶ್ವಾಸಕೋಶಕ್ಕೆ ಅಥವಾ ರೆಸ್ಪಿರೇಟರಿ ಸಿಸ್ಟಮ್ಗೆ ಅಥವಾ ಶ್ವಸನವಾಹ ಸಂಸ್ಥಾನಕ್ಕೆ ಬೇಕಾಗಿರುವಂತಹ ಇಮ್ಯುನಿಟಿ ಕಡಿಮೆ ಇದೆ ಅಂತ ಅರ್ಥ.
ವ್ಯಾಧಿಕ್ಷಮತ್ವ ಕಡಿಮೆ ಇದೆ ಅಂತ ಅರ್ಥ, ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ ಅಂತ ಅರ್ಥ. ಈ ಅಡಿನಾಯ್ಡ್ಸ್ಗೆ, ಟಾನ್ಸಿಲೈಟಿಸ್ಗೆ ಅಥವಾ ಲಂಗ್ಸ್ಗೆ, ಟೋಟಲಿ ರೆಸ್ಪಿರೇಟರಿ ಟ್ರ್ಯಾಕ್ಟಿಗೆ ಈ ಒಂದು ವ್ಯಾಧಿಕ್ಷಮತ್ವವನ್ನು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿದಾಗ ಖಂಡಿತವಾಗೂ ಈ ಅಡಿನಾಯ್ಡ್ಸ್ ಕೂಡ ಕಮ್ಮಿ ಆಗ್ತದೆ, ಸೈನಸೈಟಿಸ್ ಕೂಡ ಕಡಿಮೆ ಆಗ್ತದೆ, ಟಾನ್ಸಿಲೈಟಿಸ್ ಕೂಡ ಕಡಿಮೆ ಆಗ್ತದೆ, ಅಸ್ತಮ ಅಲರ್ಜಿಗಳು ಕೂಡ ಕಡಿಮೆ ಆಗ್ತಾ ಬರ್ತವೆ. ಇದಕ್ಕೆ ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿಬಿಟ್ಟು ಇದಕ್ಕೆ ಸಂಬಂಧಪಟ್ಟಿರುವಂತಹ ಔಷಧಿಗಳನ್ನು ತಗೊಂಡು ನಿಮ್ಮ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು. ಮನೆಮದ್ದುಗಳನ್ನು ಏನು ಮಾಡ್ಕೋಬೋದಪ್ಪ ಅಂತಂದರೆ, ಸಿಂಪಲ್ಲಾಗಿ ತುಳಸಿ ರಸವನ್ನು ಒಂದು ಅರ್ಧ ಸ್ಪೂನ್ ತುಳಸಿ ರಸ, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ, ಒಂದು ಸ್ಪೂನ್ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಬೆಳಗ್ಗೆ ಮತ್ತು ಸಾಯಂಕಾಲ ಸತತವಾಗಿ ಏಳು ದಿವಸ ಪ್ರಯೋಗ ಮಾಡಿದ್ದೆ ಆದಲ್ಲಿ ಖಂಡಿತವಾಗೂ ಈ ಶ್ವಸನವಹ ಸಂಸ್ಥಾನಕ್ಕೆ ಬೇಕಾಗಿರುವಂತಹ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.